ಉದಾಹರಣೆಗೆ 90 file number 90 all document submit ಮಾಡೋರೆ, ಅದಾಗಿಲ್ಲ. 89 ಆಗಿದೆ, 99 ಆಗಿದೆ, 100 ಆಗಿಲ್ಲ.
ಬನ್ನಿ ಸುರೇಂದ್ರ ಅವ್ರಿಗೆ ಹೇಳ್ಬೇಕು ಉತ್ತರ.
ಬನ್ನಿ ಸರ್, ಬನ್ನಿ ಸುರೇಂದ್ರಣ್ಣ. ಈ ಖಾತೆಗೆ ಬಿ ಖಾತೆಗೆ ಎಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಸರಿ ಇದೆ ಅಂತ ಹೇಳಿ ಇಲ್ಲಿ ತನಕ ಪ್ರೆಸೆಂಟ್ ಇಯರ್ ತನಕ ಟ್ಯಾಕ್ಸ್ ಎಲ್ಲ ಅಪ್ಡೇಟ್.
ನಗರಸಭೆ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ವಾರ್ಡ್ಗಳ ಭೇಟಿ. ಹುಣಸೂರು ನಗರಸಭೆಯ ಅಧಿಕಾರಿಗಳು ಹಾಗೂ ವಾರ್ಡ್ ಸಂಖ್ಯೆ 29 ಹಾಗೂ 30ನೇ ವಾರ್ಡ್ಗಳ ಸದಸ್ಯರೊಂದಿಗೆ ನಗರಸಭೆಯ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ ಅವರು ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಜನರ ಸಮಸ್ಯೆಗಳನ್ನು ಆಲಿಸಿದರು. ಇದೇ ವೇಳೆ ಮಾತನಾಡಿದ ಗಣೇಶ್ ಕುಮಾರಸ್ವಾಮಿ ಅವರು, ನಗರಸಭೆಯ ವತಿಯಿಂದ ಪ್ರತಿ ಗುರುವಾರ 2 ವಾರ್ಡ್ಗಳನ್ನು ಆಯ್ಕೆ ಮಾಡಿಕೊಂಡು ಜನರ ಬಳಿ ಹೋಗಿ ನೇರವಾಗಿ ಅವರೊಂದಿಗೆ ಮಾತನಾಡಿ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಮೂಲಕ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೊತ್ತು ಕಚೇರಿಗೆ ಅಲೆಯುವುದಲ್ಲಿ ತಪ್ಪಿಸುತ್ತಿದ್ದೇವೆ. ಅಲ್ಲದೆ ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಇದಕ್ಕೆಲ್ಲ ನಗರಸಭೆಯ ಅಧಿಕಾರಿಗಳು, ಸದಸ್ಯರು ಉತ್ತಮ ಬೆಂಬಲ ನೀಡುತ್ತಿದ್ದಾರೆ ಎಂದು ಹೇಳಿದರು. ಇದೇ ವೇಳೆ ಅಶೋಕ್ ಅವರು ಗಣೇಶ್ ಕುಮಾರಸ್ವಾಮಿ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿ, 30ನೇ ವಾರ್ಡ್ನಲ್ಲಿ ಹಲವು ಸಮಸ್ಯೆಗಳು ಇದ್ದು ನಗರಸಭೆಯ ಅಧಿಕಾರಿಗಳು, ಅಧ್ಯಕ್ಷರು ಆದಷ್ಟು ಬೇಗ ಪರಿಹರಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಹುಣಸೂರು ನಗರಸಭೆಯ ಅಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮಾಡ್ಕೋಬೋತಾ ಈಗ ನೋಡಿ, UGD ಬಂತು, ಈಗ ಚರಂಡಿ ಬಂತು, ಈಗ ಅದಕ್ಕೇನೆ ಮಾತಾಡಕ್ ಬಂದಿದ್ದೀವಿ.
ಹೌದು ಹೌದು,
ಹೇಳಿ ಹೇಳಿ ಸರ್, ಬನ್ನಿ ಮುಂದೆ. ನೋಡಿ ಅಲ್ಲೆಲ್ಲ ಇದೆಯಲ್ಲ, ಈಗ ಡ್ರೈನೇಜ್
ಎಲ್ಲ ಬಂದು ಪೂರ್ತಿ
ಮೇಡಮ್ ಬರ್ಲಿಲ್ವಾ?
ಆಗಿದೆ, ಎಲ್ಲ ಕಡೆ ಸಮಸ್ಯೆ ಇದೆ. ಬಟ್ ಏನಂದ್ರೆ ಒಂದೊಂದ್ ಕಡೆ ಎಲ್ಲ
ಮೇಡಮ್ ಇಲ್ಲಿ ವಾಸ ಮಾಡೋಕ್ಕಾಗ್ತಾರ, ತುಂಬಾ ಕಷ್ಟ ಆಗ್ತಿದೆ.
ಸಮಸ್ಯೆ ಎಲ್ಲ ಓಡಾಡಕ್ಕೆ ಐಕಿಲ್ಲ.
ಈಗ ಅಟ್ಲೀಸ್ಟ್ ನಾವು ತುಂಬಾ ದಿವಸದಿಂದ ಓಡಾಡ್ತಿದೀವಿ.
ಇದರಲ್ಲಿ ಅಷ್ಟೋ ಎಷ್ಟೋ ಮಣ್ಣು ಹಾಕಿರೋದು ಇವ್ರು ರೋಡ್ ಮಾಡ್ತೀನಿ ಅಂದ್ಬಿಟ್ಟು
ಈಗ ಎರಡು ಕಡೆಗೆ ಅಟ್ಲೀಸ್ಟ್ ಪೈಪ್ ಹಾಕ್ಬಿಟ್ಟು ಈ ನೀರನ್ನ ಡೈವರ್ಟ್ ಮಾಡ್ಕೊಡಿ ಅಂತ ತುಂಬಾ ಯಾವ ಕಾಲಕ್ಕೆ ಸರ್, ನೋಡಿ ಸರ್ ಪರಿಸ್ಥಿತಿ ಹೆಂಗಿದೆ ನೋಡಿ.
ಮಾತಾಡ್ತಾ ಇದ್ದೀವಿ. ಜಾಸ್ತಿ ಖರ್ಚಾಗಲ್ಲ ಮೇಡಮ್. ಯಾವ ಕಾಲಕ್ಕೆ ಪೈಪ್ ಹಾಕ್ಬಿಟ್ಟು ಅಟ್ಲೀಸ್ಟ್ ಆ ಕಡೆ ಕಾಲುವೆ ಮಾಡಿದ್ರೆ ಸಾಕು, ನೀರು ಅದ್ರ ಪಾಡಿಗೆ ಹೋಗುತ್ತೆ.
ಇರ್ತೀರಾ ನೀವು? ನೀವು ಒಂದು 10 ಸತಿ ನೋಡಿದೀವಿ.
ನಾವೇ ಮಾಡಿದ್ರೆ ಸಾಕು ಸದ್ಯಕ್ಕೆ.
10 ವರ್ಷ ಆಯ್ತು ಅಲ್ಲ, 5 ವರ್ಷ ಆಯ್ತು
ಎಲ್ಲಿ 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 ವಾಸ ಮಾಡೋಕ್ಕಾಗ್ತಾ ನೋಡಿ, ಅಲ್ಲಿ ಮುಂದೆ ನೋಡಿ ಅಲ್ಲಿ ನೀವು.
ಆಯ್ತು ಆಯ್ತು, ಸದ್ಯಕ್ಕೆ ಏನು ಮಾಡೋದು ಬೇಡ. ಅಲ್ಲೆರಡು ಪೈಪು ಇಲ್ಲೆರಡು ಪೈಪು ಅಟ್ಲೀಸ್ಟ್ ಸೈಡಲ್ಲಿ ನೀರು ಹೋಗಂಗೆ ಹೋದ್ರೆ ಆರಾಮಾಗಿ ಓಡಾಡ್ಕೊಬೋದು.
ಆಮೇಲೆ ನೀವು ಡ್ರೈನ್ ಹಾಕಿ, ನೀವು ಎರಡು ಪೈಪ್ ಹಾಕ್ಬಿಟ್ಟು ಅಟ್ಲೀಸ್ಟ್ ನೀರು ಹೋಗಂಗೆ ನೀವು ಡೈವರ್ಟ್ ಮಾಡ್ಕೊಡಿ ನೀರನ್ನ.
ಅದು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ರೋಡಲ್ಲೇ
ನೋಡಿದ್ರಿ ನೀವು UGD ಆಗುವಾಗ ಆ ಚೇಂಬರ್ ನೋಡಿದ್ರಿ, UGD chamber ಅಲ್ಲೊಂದು ಆ ರೀತಿ ಆಗಿದೆ, ಅಲ್ಲೊಂದು ಆ ರೀತಿ ಆಗಿದೆ. ಅವರು ಲೆವೆಲ್ ಮಾಡ್ಬೇಕಲ್ವಾ, ಅಲ್ಲಿ ವೆಹಿಕಲ್ ಹೋಗಕ್ಕಾಯ್ತದ? ನೀವು ನೋಡಿ
ಹೈಟ್ ಮಾಡ್ಕೋತಾರೆ.
ಮಂಡಿ ಮ್ಯಾಲಿತ್ತಿದು ಅವರು ತಗೊಬಂದು ಮಣ್ಣು ಹಾಕಿರೋದು, ಮಣ್ಣು ಮ್ಯಾಲಿತ್ತು, ವೆಹಿಕಲ್ಲೇ ಓಡಾಡಕ್ಕಾಗಿದ್ರೆ ಬೈಕ್ ಓಡಾಡಕ್ಕಾಗಿಲ್ಲ.
ಎಷ್ಟು ಕಾರ್ಗಳು ಇದಾಗಿದೆ ಗೊತ್ತಾ ಅಲ್ಲಿ. ಈಗಲೂ ಕಾರ್ ಓಡಾಡಕ್ಕಾಗಲ್ಲ. ಇದೊಂದು ಚೇಂಬರು, ಅದೊಂದು ಚೇಂಬರ್, ಎರಡು ಚೇಂಬರು ಹಂಗೇನೆ ಇದೆ.
ಕಾರ್ ಗಡಿಕೆ ಹೊಡಿತಾರೆ.
ಕಾರ್ ಕೆಳಗಡೆಗೆ ದಿನ ನಾವು ಅಲ್ಲಿ ಬರ್ದ.
ಹೈಟ್ ಮಾಡ್ಕೋಬೇಕಲ್ಲ, ರೋಡ್ ಸ್ಯಾಂಕ್ಷನ್ ಆಗುತ್ತಲ್ವಾ, ಮಾಡ್ಕೊಡ್ತೀವಿ ಅಂತ ಹೇಳಿದಾರಲ್ಲ.
ಹ್ಞೂ ಮೇಡಮ್, ಅಲ್ಲಿ ತನಕ ಅವ್ರು ಒಂದು ಲೆವೆಲ್ ಮಾಡ್ಬೇಕಲ್ವಾ?
ಅಲ್ಲಲ್ಲ, ಮಾಡ್ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದು ನಿಮಗೆ ಪ್ರಾಬ್ಲಮ್ ಆಗ್ತಿರೋದು ಲೋಯರಿಂಗ್ ಲೆವೆಲಿಂಗ್ ಮಾಡಿಲ್ಲ,
ಯಾರು ಇಲ್ಲ ಮೇಡಮ್, 2 ವರ್ಷ ಆಗಿದೆ ಮಾಡಿ ಹೇಳ್ತಾನೆ ಇಲ್ಲ ಅವರು.
ಅಲ್ಲ ಮೇಡಮ್, ಈಗ ಹೆಚ್ಚು ಕಡಿಮೆ 3 ಮಂತ್ಸ್ ಆಯ್ತು ಈಗ ಅದು ಮಾಡಿ.
ಅದೊಂದು ಸ್ವಲ್ಪ ಮಾಡಿಸ್ಕೊಳ್ಳೋಣ.
ಅಟ್ಲೀಸ್ಟ್ ವೆಹಿಕಲ್ ಓಡಾಡ ಮಾಡ್ಬಿಡ್ಬೇಕಲ್ವಾ? ಮಾಡ್ಬಿಟ್ಟು ಬಿಟ್ಬಿಟ್ರೆ ಓಡಾಡ್ತಾರೆ ಅಂತ ಅಂದ್ಬಿಟ್ಟು ಮೇಡಮ್ ಎರಡು ಗುದ್ಲಿ ಹೊಡಿ ಅಂದಿದ್ರೆ ಅಷ್ಟು ಮಾತ್ರ ಹೊಡಿತಾರೆ, ಮುಂದಕ್ಕೆ ಮಾತ್ರ ಒಂದು ಗುದ್ಲಿನೂ ಟಚ್ ಮಾಡಲ್ಲ ಅವರು.
ನೋಡಿ ಎಷ್ಟು ಆಳ ಇದೆ ಅಲ್ಲಿ,
ಶಿಷ್ಯ ನೋಡಿ.
ಎಷ್ಟು ಆಳ ಇದೆ ನೋಡಿ ಅಲ್ಲಿ.
ಎಲ್ಲ ಅನಧಿಕೃತ.
ಸರ್ ಅಲ್ಲ ಸರ್,
ಸರ್, ನೀವು ಬರಕ್ ಮುಂಚಿತವಾಗಿ 8 ಅಡಿ ರೋಡ್ ಇರೋ ಅನಧಿಕೃತ ಬಡಾವಣೆ ಕಾಂಕ್ರೀಟ್ ರೋಡ್ ಆಗವೆ ಹುಣಸೂರಲ್ಲಿ.
ಹಾ
ಉದಾಹರಣೆಗಳಿದ್ದಾವೆ. ಅನಧಿಕೃತ ಬಡಾವಣೆಯಲ್ಲಿ ಮಾಜಿ MLA ಅವರು ಇದನ್ನೇ ಹೇಳಿದ್ದು ಒಂದ್ಸರಿ, ಅನಧಿಕೃತ ಬಡಾವಣೆ ಕಣೋ ಮಾಡಕ್ಕಾಗಲ್ಲ ಅಂದ್ರೆ ನನ್ನ ಮನೆಗೆ ಯಾವ್ದೋ ಫಂಕ್ಷನ್ ಬಂದಿದ್ದಾಗ 8 ಅಡಿ ರಸ್ತೆ ಅದು
ಸುಮಾರು ಆಯ್ತವೆ, ಮಾಡ್ಕೊ ಬರ್ತಾ ಇದೀವಿ.
20 ಅಡಿ ರೋಡು ಇದು ಮಾಡಕ್ ಬರಲ್ಲ, ಆಗಲ್ಲ, ಬಂಡಿಲ್ಲ ಅಂದ್ರು.
ಅಟ್ಲೀಸ್ಟ್ ಸರ್ ಈಗ ಅನುದಾನ ಇಲ್ಲ ಅಂತೀರಲ್ವಾ, ಅಲ್ಲಿಗೆ ಎರಡು ಪೈಪು ಇಲ್ಲಿಗೆ ಎರಡು ಪೈಪ್ ಹಾಕ್ಬಿಟ್ಟು ಸೈಡಲ್ಲಿ ಅಟ್ಲೀಸ್ಟ್ ನೀರು ಹೋಗಂಗ್ ವ್ಯವಸ್ಥೆ ಮಾಡಿದ್ರೆ ರೋಡಲ್ಲಿ ನೀರು ನಿಲ್ಲೋದಿಲ್ಲ.
8 ಅಡಿ ರಸ್ತೆ ಅದೇ ಟೈಮಲ್ಲಿ ಕಾಂಕ್ರೀಟ್ ಅದು.
Pipe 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 pipe
ನೋಡಿ ಇಲ್ಲಿ ಓಡಾಡಬೇಕು, ಇಲ್ಲೂ ಅಷ್ಟೇ.
ಒಂದೆರಡು ಪೈಪ್ ಹಾಕ್ಬಿಟ್ರೆ ಡ್ರಂಚ್ ಹೊಡೆದ್ರೆ ನೀರು ಹೋಯ್ತಾ ಇರ್ತದೆ ಅಂತ. ಪೈಪ್
ಹಾ, ಅದ್ರ ಪಾಡ್ಗೆ ಅದು ಹೋಯ್ತಾ ಇರ್ತದೆ ನೀರು.
ಇಷ್ಟು ನೀರು ಹೋಗಂಗಾರು ಪ್ರಾವಿಷನ್
ಅಟ್ಲೀಸ್ಟ್
ಸರ್,
ಮಾಡಿ ಪೈಪ್
ರೋಡಲ್ಲಿ ನೀರು
ಮೀಟಿಂಗ್ ಅಲ್ಲಿ
ಅಲ್ಲ, ನೀವು ಟ್ರಂಚ್ ಹೊಡೆದ್ರೆ
ನಿಲ್ಲೋದಿಲ್ಲ.
ಬಜೆಟ್ ಕೊಟ್ಬಿಟ್ಟು ಮಾಡಿ ಸರ್. ತಮ್ಮ ವಾರ್ಡ್ ಕಡೆಯಿಂದ ಕೆಲಸ ಕೊಟ್ರೆ ನಾವು ಮಾಡ್ಕೊಡ್ತೀವಿ.
ಆಯ್ತು, ಈಗ ಅಧ್ಯಕ್ಷರು ಹಾಕಿ ಹಾಕಿ
ಅಲ್ಲ ಮೇಡಮ್, ಇದು ಟೆಂಪ್ರವರಿ ವರ್ಕ್.
ಅಟ್ಲೀಸ್ಟ್ ಆ ಕಾರಣಕ್ಕಿನಾರ ಮಾಡಿ.
ಇಲ್ಲ ಮೇಡಮ್, ಈಗ ಪೈಪ್
ನೀವು ಮೀಟಿಂಗ್ ಇಟ್ಟು ಮೀಟಿಂಗ್ ಅಪ್ರೂವಲ್ ತಗೊಳ್ಳೋಷ್ಟರಲ್ಲಿ ಈ ಮಳೆಗಾಲದಲ್ಲಿ ಹೆಂಗ್ ಮೇಡಮ್?
ಅಲ್ಲ, ಟೆಂಪ್ರರಿ ವರ್ಕ್ ಮಾಡಿಸ್ಕೊಡ್ತೀವಿ, ಪರ್ಮನೆಂಟ್ ಆಗಿ ಆಗೋದಕ್ಕೆ ಹೇಳ್ತಾ ಇದ್ದೀನಿ
ಪೈಪ್ಗಳು ಹಾಕೋದಕ್ಕೆ
ಅದೇನಾ ಮೇಡಮ್, ನೀವು ಆಯುಕ್ತರಿಗೆ ಅಧ್ಯಕ್ಷರಿಗೆ ಪವರ್ ಇದೆ, ನೀವು ಮೀಟಿಂಗ್ ಅಲ್ಲಿ ಪಾಸ್ ಮಾಡ್ಬೇಕಾಗಿಲ್ಲ ಇದನ್ನ.
ನಾನು.
ನೀವು ತಾತ್ಕಾಲಿಕವಾಗಿ ಏನ್ ಬೇಕೋ ಅದನ್ನ ನೀವು ಮಾಡಿ ಪೈಪ್ ಹಾಕಿ ನೀವು ಅದ ಪರ್ಮನೆಂಟ್
ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕವ ಅಂತ ನಾವು ಮಾಡಿಲ್ಲ
ತಾತ್ಕಾಲಿಕವಾಗಿ
ಸೊಲ್ಯೂಷನ್ ನೀವು.
ಅಷ್ಟೇನೆ. ಎಲ್ಲ ಗುಂಡಿ ತುಂಬಿ ಗುಂಡಿ ಆಗಿದೆ ಅಂತ ತುಂಬ್ತಾ ಇರೋದು. ಕಸದಲ್ಲಿ ತುಂಬಿದ್ರೆ ಏನು, ಮಣ್ಣಾಕಿ ತುಂಬಿದ್ರೆ ಏನು? ಗಾಡಿ ಬಂದ್ರೆ ಅವ್ರು ಹಾಕ್ತಾರೆ ಗಾಡಿಯಲ್ಲಿ, ಮೈಕ್ ಹಾಕೊಂಡು ಬರಲ್ಲ.
ಆಮೇಲೆ ಆಚೆಯವ್ರೆ ಹೋದ್ ವಾರ ಹೋಗಿದ್ದು, ಅದು ಇನ್ನೂ JCB ಹೋಗಿಲ್ಲ ಅಲ್ಲಿ. ಆಯ್ತಾ? ಇವ್ರು ನಮ್ಮ ಫೋನ್ ಮಾಡ್ತಾರೆ ಇವ್ರು. ಯಾವ ಮೂಲೆ ತಿರುಗಿಸೋದೇ ಆಗಲ್ಲ.
ಮೂಲೆ ಹೆಂಗೆ ಕಳಿಸ್ಬಿಡಿ ಮೂಲೆ.
ಹಾಂ, ಕಳಿಸ್ಬಿಡಿ. ಇದು ಆಮೇಲೆ ನರಸಿಂಹಸ್ವಾಮಿ.
ಅಣ್ಣ
ವಾರ
ಒಂದ್ 2 ದಿವಸ
ಇಲ್ಲ ಆಯ್ತದೆ.
ನೋಡ್ತೀನಿ ವಾಲು ಒಂದ್ ಸ್ವಲ್ಪ ಕಟಿಂಗು ಸ್ವಲ್ಪ ಮುಂದಕ್ಕಾದಂಗೆ ಒಂಚೂರು ಶಿಫ್ಟ್ ಮಾಡಿಕೊಟ್ರೆ.
ಸರಿ ಆಯ್ತು, ಅಗ್ಲಗ್ ಮಡಿಗೆ ಸಾಕು, ಕರೆಕ್ಟಾಗಿ ಪರ್ಫೆಕ್ಟ್ ಬರ್ತದೆ.
ಹಾಂ ಹಾಂ
ಹಾ
ಹಾಂ ಮಾಡ್ಕೊಡಪ್ಪ.
ನಾವು ಫಸ್ಟ್ ದುಡ್ಡು ಕೊಟ್ಟು ಹಾಕ್ಬೇಕಾಗುತ್ತೆ ಲೈಟ್ಗಳು, ನಾವು ದುಡ್ಡು ಕೊಟ್ಟು ಯಾರು ಬರಲ್ಲ.
ಗೊತ್ತಾಯ್ತು.
ಏನ್ ರೆಡಿ ಮಾಡ್ಕೊಡ್ಬೇಕಾ?
ಈಗ ಬರ್ತಾ ಇದೆ ಅದೇ ಹೇಳಿದ್ರೆ ಲೈಟ್ಗಳು ಬಂದ್ರೆ ಮಾಡಲ್ಲ ಯಾರು ಬರಲ್ಲ ಇಲ್ಲಿ ಗೌರ್ಮೆಂಟ್ ಯಾರು ಬರಲ್ಲ.
ಸರ್, ಈ ಕಂಬ ಏನ್ ಮಾಡ್ತೀರಾ ಸರ್? ಅವ್ರ ನಂಬರ್ ತಗೊಳ್ಳಿ, ಅವ್ರ ನಂಬರ್ ತಗೊಂಡು ಇಟ್ಕೊಳ್ಳಿ. ನಂಬರ್ ತಗೊಂಡು ಇಟ್ಕೊಳ್ಳಿ ಅಣ್ಣ ಅದು. ಹಾಂ, ಫೋನ್ ಮಾಡಿ.
ಅದನ್ನ ನಮ್ಮ ಕಡೆಯಿಂದ ಅವ್ರದ್ದು ಏನು ಪಾತ್ರ ಇದೆ ಅದನ್ನ ಯಾಕಂದ್ರೆ ಈ ಮೀಟಿಂಗ್ ಬಂದ್ರು ಕೇಳೇ ಕೇಳ್ತಾರೆ ಸರ್. ನಾವು ಪ್ರತಿ ಸರ್ತಿನೂ ಅದನ್ನೇ ಹೇಳ್ತೀವಿ.
ಒಂದು ಕೆಲಸ ಮಾಡಪ್ಪ, ಹಿಂಗೆ
ಬನ್ನಿ, ಅಲ್ಲಿ ಬರ್ತಾನೆ ಸರ್ ಹೆಂಗಿದ್ರು.
ಅಲ್ಲಿಗೆ ಆಗ್ತದೆ.
ಸ್ನೇಹಿತರು
ಸರ್,
26ನೇ, 25ನೇ ವಾರ್ಡಿಂದ 30ನೇ ವಾರ್ಡ್ ತನಕ.
ಹಿಂಗೆ
ಹಿಂಗ ಸುಮಾರು ಡಾಂಬರ್ ಗಿಂಬರ್ ಹಾಕ್ಸಿದ್ಯಲ್ಲಪ್ಪ.
ಏ ಅಣ್ಣ, ಯಾವಾಗ GT ಅವ್ರು ಇದ್ರಲ್ಲ
UGD ಸುಮಾರಾಗಿ ಹಾಕ್ಸ್ಕೊಂಡವ್ರೆ ಇವನಸು ಎಲ್ಲ ಓಡಾಡ್ಕೊಂಡು ಮಾಡ್ತಾವ್ರೆ.
ಸರ್, ಅದಕ್ಕೆ ಇವರು ವರ್ಕ್ ಇನ್ಸ್ಪೆಕ್ಟರ್ ಇದಾರಲ್ಲ, ಅವ್ರಿಗೆ ಹೇಳಿದೀನಿ ಸರ್, ಆ ಫಾರ್ಮೆಟ್ ಏನಿದೆ ತಂದು ಕುತ್ಕೊಂಡು ಮಾಡಿಸ್ಕೊಳ್ಳಿ. ಪ್ರತಿಯೊಂದಕ್ಕೂ ನಾವು ಇದು ಮಾಡೋಕ್ಕಾಗಲ್ಲ.
ನಿಮ್ಮ ಕಡೆಯಿಂದ ಕೊಡ್ಬೇಕಂತ ಹೇಳ್ತಾರೆ.
ಏನು ನಮ್ಮ ಕಡೆ ನಾವು ಆಲ್ರೆಡಿ ಮಾತಾಡಿದ್ದೀವಿ ಸರ್ಗೆ.
ಸರಿ ಮಾತಾಡ್ತೇನೆ.
ನೀವು ಆ ಫಾರ್ಮೆಟ್ ತಂದು ಡಿಸ್ಕಸ್ ಮಾಡ್ಬಿಟ್ಟು ಸೈನ್ ಹಾಕಿಸ್ಕೊಂಡು ಹೋಗ್ಬೇಕು.
ಅದು ಎಂತ ಮಾಡಿ ವಿಜಯಪಟ್ಟಿ ಮಾಡಿದ್ರು, ಲೆಟ್ರ್ ಕೊಟ್ಟಿದ್ರು.
ಸತ್ಯದು ಎಷ್ಟು ಅಂತ ಹೇಳಿ. ಏ ಹೋಗ್ಬೇಡಿ ಸರ್, ಮೊನ್ನೆ ಬಿಡ್ತೀರಾ?
ಸರ್, ಲೆಟರ್ ವಾಟ್ಸಪ್ಪಲ್ಲಿ ಕಳಿಸ್ತಾ ಇದ್ದಾರೆ.
ಶಿವ.
ಅಯ್ಯೋ ಹ್ಞೂ ಅಣ್ಣ, ಇದೆಲ್ಲ ಸೇರಿ ಮಸೀದಿಯಿಂದ ಒಂದು ಏಲಿಂಗ್ ಬೀಲಿನು ಸೀಲಿಂಗ್ ಅಂತ ಇವ್ನು
ಎಲ್ಲ ಸೇರಿ ಮಸೀದಿಯಿಂದ. ಹಂಗಾರೆ ಇವನು
ಏ ಸಬೀರ್ ನಗರದಲ್ಲಿ ಇದೀವಿ ಕಣ, ಸತ್ಯವಲ್ಲೂ. ನಮಸ್ತೆ. ಸಬೀರ್ ನಗರ ಅಂತಂದ್ರೆ
ಇವರು ನಮ್ಮ ವಾಟರ್ ಮ್ಯಾನ್ ಮಾಮು.
ಬೈಟಾ?
ಜಾಸ್ತಿ ಇಲ್ಲ, ಏನ್ ಗೊತ್ತಾ, ಸ್ವಲ್ಪ ಸ್ವಲ್ಪ ಇದೆ. ಈಗ JCB ಎಲ್ಲ ತಂದು ಟ್ರಾಕ್ಟರ್ ಮಳೆ ಬಂದ್ರೆ ರೋಡ್ ತಿರ್ಗಾ ಹಂಗೆ. ಈಗ ಮನೆ ಮಳೆ ನೀರು ಹೆಂಗ್ ಹೋಗ್ಬೇಕು?
ಅದೇ.
ಇದು ಯಾವ್ದದ ಕಬ್ರಸ್ತಾನ, ಸ್ಮಶಾನ.
ಒಂದಡಿ ಬರ್ತಿಲ್ಲ ನೋಡಿ, ತಗ್ಸಿ ತಗ್ಸಿನೇ ಇದು ಹೋಯ್ತಾ ಇರೋದು ಇದು.
ಒಂದ್ಸಲಿ ಚಿಕ್ಕಪಟ್ಟಿನಲ್ಲಿ ತೆಗ್ದಿದ್ರು
ಒಂದಡಿ ಬರ್ತಿತ್ತು.
4 ತಿಂಗಳು ಬಂದಿದ್ರಲ್ಲ.
ಆಗಲೇ.
ಏನಿಲ್ಲ ಲೀಕೇಜ್ ಇಲ್ಲ, ಇಲ್ಲ ಸರ್, ಅದೆಲ್ಲ ಇದೆ ಗೊತ್ತಿಲ್ಲ.
ಇಲ್ಲ ಅಣ್ಣ, ನಾಳೆ ಕ್ಯಾಂಪು ನಾಳೆ.
ನೀರು ಬರ್ತಾ ಇರೋದು. ಏ ಮಾಮು, ಅವಯ ಬೋಲ್ಕೋ ಪಾವೋ ಬೋಲೋ.
ಆ ನೀರು ಇಲ್ಲಿ ನಾವು ವಾಲ್ ಕಟ್ಬಿಟ್ಟಿವಿ, ಆ ಕಡೆ ನೀರು ಬರ್ತಾ ಇರೋದು ಸರ್, ಈ ಕಡೆ ನೀರಲ್ಲ ಅದು.
ये लीकेज है क्या है?
ಲೀಕೇಜ್ ಇತ್ತು ಅವತ್ತು JCB ಬಂದಿಲ್ವಾ, ಪೈಪ್ ಹೊಡೆದೋದ್ರು.
ಮೇಲೆ ಇದೆಯಾ ಪೈಪು?
ಮೊನ್ನೆ ಇವರು ಮಕ ಈ ಕಡೆ
JCB ಆ ಕಡೆ ಹೋಗಿಲ್ವಲ್ರಿ?
ಅದೇ ಹೋಗಿರೋದು.
ನೀರು
ಮೇಡಮ್, ಆ ಕಡೆಯಿಂದ ಬರ್ತದದು.
ವತಿಯಿಂದ ನಾವು ಪ್ರತಿ ವಾರ ಪ್ರತಿ ಗುರುವಾರನ ಕೂಡ ವಾರ್ಡ್ ವಿಸಿಟ್, ವಾರ್ಡ್ನ ಒಂದು ವಿಸಿಟ್ ಕಾರ್ಯಕ್ರಮನ ನಮ್ಮ ಶಾಸಕರಾದಂಥ ಹರೀಶ್ ಗೌಡರ ಒಂದು ಸಲಹೆ ಹಾಗೆ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳ ಒಂದು ಸಲಹೆ ಮೇರೆಗೆ ಪ್ರತಿ ಗುರುವಾರ ದಿವಸ ಎರಡೆರಡು ವಾರ್ಡ್ನಂತೆ ಒಂದು ವಾರ್ಡ್ ವಿಸಿಟ್ ಮಾಡ್ತಾ ಇದೀವಿ. ಜನಗಳ ಹತ್ರ ಹೋಗಿ, ಅವರವರ ಮನೆಗಳ ಹತ್ರ ಹೋಗಿ ಏನು ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಆಗ್ಬೋದು, ಬೀದಿ ದೀಪದ ಸಮಸ್ಯೆ ಆಗ್ಬೋದು, ರಸ್ತೆಗಳ ಸಮಸ್ಯೆ ಆಗ್ಬೋದು, ಡ್ರೈನೇಜ್ ಸಮಸ್ಯೆ ಆಗ್ಬೋದು, ಯಾವುದೇ ಥರ ಸಮಸ್ಯೆ ಇದ್ರೂ ಕೂಡ ವಾರ್ಡ್ಗೆ ಹೋಗಿ ಜನಗಳ ಹತ್ರ ಮನೆ ಮನೆ ಹತ್ರ ಹೋಗಿ ಅವ್ರನ್ನ ಸಮಸ್ಯೆ ಕೇಳ್ಕೊಂಡು ನಮ್ಮ ಕೈಲಾದಷ್ಟು ಆವಾಗಲೇ ತಾತ್ಕಾಲಿಕವಾಗಿ ಬಗೆಹರಿಸುವಂಥದ್ದು ನಮ್ಮೆಲ್ಲ ನಮ್ಮ ಅಧಿಕಾರಿ ವರ್ಗದವರು ಇವತ್ತು ಪೌರಾಯುಕ್ತರಾಗ್ಬೋದು, ನಮ್ಮ AEE Sharmila ಅವರಾಗ್ಬೋದು, ಪರಿಸರ ಇಂಜಿನಿಯರು ಸೌಮ್ಯರಾಗ್ಬೋದು, ಎಲ್ಲ ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ಲೋಕೇಶ್ ಅವರಾಗ್ಬೋದು, ಶಿವಕುಮಾರ್ ಆಗ್ಬೋದು, ನಮ್ಮ ರಾಚೆ ಅವರಾಗ್ಬೋದು, ಕೃಷ್ಣೇಗೌಡರಾಗ್ಬೋದು, ಆಮೇಲೆ ನಮ್ಮ ಬಿಲ್ ಕಲೆಕ್ಟ್ರು ಸುರೇಂದ್ರ ಅವರಾಗ್ಬೋದು, RO Siddaiah ಅವರಾಗ್ಬೋದು, ಪ್ರತಿಯೊಬ್ಬರು ಬಂದು ಈ ವಾರ್ಡ್ನ 7 ಗಂಟೆಯಿಂದ ಹೆಚ್ಚು ಕಡಿಮೆ 11ರಿಂದ 11:30 ತನಕ ವಾರ್ಡ್ ವಿಸಿಟ್ ಮಾಡಿ ಅಲ್ಲಿ ಏನೇ ಸಮಸ್ಯೆಗಳಿದ್ರು ನಮ್ಮ ಕೈಲಾದಂಥ ಸಹಾಯ ಮಾಡಿ ಇದು ಮಾಡ್ಕೊ ಬರ್ತಾ ಇದ್ದೀವಿ. ಅದೇ ರೀತಿ ದೊಡ್ಡ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಶಾಸಕರ ಗಮನಕ್ಕೆ ತಂದು, ಹಾಗೆ MP ಅವ್ರ ಗಮನಕ್ಕೆ ತಂದು ಅವರ ಒಂದು ಅನುದಾನದಲ್ಲಿ ಏನಾದ್ರು ಒಂದು ಮಾಡೋಕ್ಕೆ ಎಲ್ಲ ಒಂದು ಪಟ್ಟಿ ಮಾಡಿದ್ದೀವಿ. ಆಗಲೇ ಇವತ್ತು ಅಥವಾ 30ನೇ ವಾರ್ಡ್ನ ನಮ್ಮ ಸಮೀನಾ ಇಮ್ರಾನ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ 31ನೇ ವಾರ್ಡ್ನ ಯೂನಿಸ್ ಅವರು ಬೆಳಗ್ಗೆಯಿಂದ ನಮ್ಮ ಜೊತೆ ಇದ್ರು. ಇಲ್ಲಿ ಮೇಜರ್ ಸಮಸ್ಯೆ ಅದರಲ್ಲಂತೂ ಇಮ್ರಾನ್ ಅವ್ರ ವಾರ್ಡ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ವಾರ್ಡು. ಹೆಚ್ಚು ಕಡಿಮೆ ಬಸ್ ಡಿಪೋ ಇಂದ ಹಿಡಿದು ಲಾಸ್ಟ್ ತನಕ ಬರ್ತೀವಿ ಅಂತಂದ್ರೆ ಕಡಿಮೆ ಏರಿಯಾ ಅಲ್ಲ.
ತುಂಬಾ ದೊಡ್ಡ ವಾರ್ಡ್ ಇದು.
ಅದರಲ್ಲೂ ಒಂದು 4-5 ವಾರ್ಡು ಭಾರಿ ಹಿಂದುಳಿದೈತೆ. ಹುಣಸೂರು ನಗರದಲ್ಲಿ 25ನೇ ವಾರ್ಡಿಂದ 31ನೇ ವಾರ್ಡ್ ತನಕ ಭಾರಿ ಸಮಸ್ಯೆಗಳಿದ್ದಾವೆ. ಎಲ್ಲ ಅನಧಿಕೃತ ಬಡಾವಣೆ ಅಂತಾರೆ. ಯಾವುದೇ ಒಂದು ಸರ್ಕಾರದ ಅನುದಾನ ಕೇಳಿದ್ರು ಅನಧಿಕೃತ ಬಡಾವಣೆ ಇದೊಂದೇ ಕ್ವಶನ್ ಮಾರ್ಕ್ ಆಗ್ತಾ ಇರೋದು. ಅದನ್ನು ನಾವು ಶಾಸಕರ ಗಮನಕ್ಕೆ ತಂದು, MP ಅವ್ರ ಗಮನಕ್ಕೆ ತಂದು ಆದಷ್ಟು ಎಷ್ಟಾಗ್ತದೆ ಈಗ ಕೆಲಸಗಳು ಆಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಇಮ್ರಾನ್ ಅವರು ಅಲ್ಲಿ ಒಂದು 2 ರಸ್ತೆ ಅಂತೂ ಓಡಾಡೋಕ್ಕೆ ಆಗಲ್ಲ. ಆ ರಸ್ತೆಯಲ್ಲಿ ನಮ್ಮ ಏನು ತೆರಿಗೆ ಹಣ ವಸೂಲಿ ಮಾಡುವಂಥ ನಮ್ಮ ಜನರಲ್ ಫಂಡ್ನಲ್ಲಿ 1 ಲಕ್ಷ ರೂಪಾಯಿ ದುಡ್ಡು ಹಾಕಿ ಅವೆರಡು ರಸ್ತೆ ಇವಾಗ ಡಾಂಬರ್ ಅಂತ ತೋರಿಸಿದ್ರು. ಅದೇ ರೀತಿ ಏನು ನಗರೋತ್ಥಾನ ಹಿಂದೆ ಬಂದಿತ್ತು, ನಗರೋತ್ಥಾನ 10.5 ಕೋಟಿ ದುಡ್ಡು ಅಲ್ಲ, ಒಟ್ಟು 25 ಕೋಟಿ ದುಡ್ಡಲ್ಲಿ 3.5 ಕೋಟಿ ರಾಜಕಾವಲೆಗೆ ಹಾಕಿರುವಂಥದ್ದು. ಅದರಲ್ಲಿ ಇದೊಂದು UG drainage ಇಲ್ಲಿಂದ
ಅಣ್ಣ, ರಸ್ತೆ ಅಂತೂ ಕೇಳಂಗಿಲ್ಲ, ಹಂಗಾಗ್ಬಿಟ್ಟೈತೆ ರಸ್ತೆಗಳು.
ಮಸೀದಿಯಿಂದ ಹಿಡಿದು ಮೇನ್ ರೋಡ್ಗೆ ಡ್ರೈನೇಜ್ ವ್ಯವಸ್ಥೆ 50 ಲಕ್ಷ ರೂಪಾಯಿ ದುಡ್ಡು ಹಾಕಿದ್ದಾರೆ. ಅದು ಲ್ಯಾಂಡ್ ಆರ್ಮಿಗೆ ಹಾಕಿದ್ದಾರೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಆ ಲ್ಯಾಂಡ್ ಆರ್ಮಿ ಅವ್ರ ಜೊತೆ ಮಾತಾಡಿ ಅತಿ ಶೀಘ್ರದಲ್ಲಿ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಬಂದಿದ್ದಾರೆ.
ಟೆಂಡ್ರು ಆಗಿದೆ ಅಣ್ಣ.
ಇವತ್ತು ಎಲ್ಲರ ಸಹಕಾರದಿಂದ ಎಲ್ಲರ ಇದರಿಂದ ಈ ವಾರ್ಡ್ ವಿಸಿಟ್ ಭಾರಿ ಯಶಸ್ವಿಯಾಗಿ ನಡೀತಾ ಇರೋದು. ನಮ್ಮ ವಾಟರ್ ಬೋರ್ಡ್ನವರು ಬಂದವ್ರೆ, ಕಸ ವಿಲೇವಾರಿ ಮಾಡೋರು, ನಮ್ಮ ವಾಟರ್ ಮ್ಯಾನ್ ಸೂಪರ್ವೈಸರ್ಗಳು ಎಲ್ಲ ಪ್ರತಿಯೊಬ್ಬರು ಬಂದು ಈ ಸಹಕರಿಸಿದ್ದೀವಿ. ನಿಮ್ಮೆಲ್ರಿಗೂ ಅಭಿನಂದಿಸ್ತಾ, ಹಾಗೆ ನಮ್ಮ ಯೂನಸ್ ಅವರು ಬರ್ತಾರೀಗ ಈ ವಾರ್ಡ್ನ ಇದು ಮಾಡಿ ಮುಂದಿನ ದಿವಸಗಳಲ್ಲಿ ಮುಂದೆ ಪ್ರತಿ ವಾರನೂ ಇರುತ್ತೆ. ಏನೇ ಸಮಸ್ಯೆ ಇದ್ರೂ ಸಮಸ್ಯೆಗಳನ್ನೆಲ್ಲ ಪಟ್ಟಿ ಮಾಡಿದ್ದೀವಿ. ನಮ್ಮ ಅಧಿಕಾರಿಗಳು ಪಟ್ಟಿ ಮಾಡವ್ರೆ. ನಾವು ನಮ್ಮ ಅಧಿಕಾರಿ ವರ್ಗ MLA ಅವ್ರು ಕೂತಿ ಅದೇನು ಎಷ್ಟು ಸಾಧ್ಯವೋ ಅಷ್ಟು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮಹಾದೇವರವರು ಬಂದಿದ್ದೀರಿ, ಸೂಪರ್ವೈಸರು, ನಿಮಗೂ ಅಭಿನಂದಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅದು ಹೋಗ್ಬೇಕು. ಅಂಗನವಾಡಿ ಸಮಸ್ಯೆ ಏನದಂದ್ರೆ ತುಂಬಾ ದೂರಕ್ಕೆ ಹೋಗ್ಬೇಕು. ಈಗ ನಮ್ಮಲ್ಲಿ ಮಕ್ಕಳುಗಳು, ಹೆಣ್ಮಕ್ಳುಗಳಿಗೆ ಎಲ್ರಿಗೂ ಒಂದು ಸವಲತ್ತುಗಳು ಸಿಗ್ತಾರೆ. ಹಾಸ್ಪಿಟ್ಲ್ ಹೋಗ್ಬೇಕು. ಏನಕ್ಕೆ ಹೋಗ್ಬೇಕಾದ್ರೆ ಸುಮಾರು 2 ಕಿಲೋಮೀಟರ್ ದೂರ ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ಅದರಿಂದ ದಯಮಾಡಿ ಟಾಯ್ಲೆಟ್ ಸ್ಕೂಲ್ ಏರಿಯಾ ಆ ಭಾಗಕ್ಕೆ ದಯಮಾಡಿ ಒಂದು ಅಂಗನವಾಡಿ ನಿರ್ಮಾಣ ಮಾಡಿಸ್ಕೊಡ್ಬೇಕು. ನಿಮ್ಮಲ್ಲಿ ಯಾವ್ದಾದ್ರು ಇದ್ರೆ ಸ್ಕೀಮ್ ಇದ್ರೆ ಹೇಳಿ. ಅದೇ ರೀತಿ ನಮ್ಮ MP ಅವರು ಇದ್ದಾರೆ, ಈಗ ಆಲ್ರೆಡಿ MP ಅವರು ಇದ್ದಾರೆ, ಗಣೇಶ್ ಕುಮಾರಸ್ವಾಮಿ ಅವ್ರಿಗೆ ಗೊತ್ತು. ಅದರಿಂದ ನಮ್ಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ MLA ಸಾಹೇಬರು ಸಹ, ಹರೀಶ್ ಗೌಡ್ರು ಸಹ ಇದ್ದಾರೆ. ದಯಮಾಡಿ ಆ ಭಾಗಕ್ಕೆ ಒಂದು ಅಂಗನವಾಡಿನ ನಿರ್ಮಾಣ ಮಾಡಿಸ್ಕೊಡ್ಬೇಕು. ಯಾಕೆ ಹಂಗೆಲ್ಲ ಸಮಸ್ಯೆಗಳಿದ್ದಾಗ ನಾವು ನಗರಸಭೆಗೆ ಹೋಗಿ ಹೋಗಿ ಹಿಂದೆ ಕಂಪ್ಲೇಂಟ್ಗಳನ್ನ ಮಾಡ್ತಾ ಇದ್ದೋ. ಏನಾಗಿತ್ತು ಅಂದರೆ, ನೀವು ಅಲ್ಲೇ ಅನಧಿಕೃತ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದೀರಿ, ನಿಮಗೆ ಸವಲತ್ತು ನಾವು ಕೊಡೋಕ್ಕಾಗಲ್ಲ ಅಂತ. ಇದುವರೆಗೂ ನಮಗೆ ಯಾವುದೇ ಸವಲತ್ತುಗಳು ಸರಿಯಾಗಿ ನಮ್ಮ ವಾರ್ಡ್ಗಳಿಗೆ ನಡೆದಿಲ್ಲ. ದಯಮಾಡಿ ಇನ್ಮೇಲಾದ್ರೂ ನಮ್ಮ ವಾರ್ಡ್ ತುಂಬ ಹಿಂದುಳಿದಿದೆ. ಈ ಟೌನಲ್ಲೇ ಹಿಂದುಳಿದಿರೋ ವಾರ್ಡು ಅಂದರೆ ನಮ್ಮ ward, ward number Sabir Nagar, Sabir Nagar talent school road ಯಾವುದೂ ಇಲ್ಲ.
Shabbir Nagar road ಗೀಡು ಗಲ್ಲಿ ಯಾವುದು ಸರಿ ಇಲ್ಲ, ಎಲ್ಲ ಮಣ್ ರೋಡೆ.
ಹೇಳ್ತಾರೆ ಸಬೀರ್ ನಗರ ಭಾಳ ಅಚ್ಚುಕಟ್ಟಾಗಿ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾವ್ರೆ. ದಯಮಾಡಿ ಬಂದು ನೋಡಿ ಇಲ್ಲಿ ಸಮಸ್ಯೆ ಏನಿದೆ ಅಂತ. ಸಬೀರ್ ನಗರದ ಸಮಸ್ಯೆ ವಾರ್ಡ್ ನಂಬರ್ 30 ಟ್ಯಾಲೆಂಟ್ ಸ್ಕೂಲ್ ಏರಿಯಾದಿಂದನೂ ಒಂದೇ ವಾರ್ಡ್ ಮಾಡಿರೋದು ಇದನ್ನ. ಇದು ಸಬೀರ್ ನಗರ ಒಂದೇ ಅಲ್ಲ, ಸುಮಾರು ಒಂದು ಇದ್ರಿಂದ ಟ್ಯಾಲೆಂಟ್ ಸ್ಕೂಲ್ ಹಿಂದೆ ಹಿಂದೆ ಬರುತ್ತೆ, ಬಸ್ ಡಿಪೋ ಇಂದನೂ ಬರುತ್ತೆ.
ಅಂತ ಶುರು ಹೋಯ್ತದೆ.
ಇಲ್ಲೇನ್ ಅನ್ಕೊಬಿಡ್ತಾರೆ, ಸಬೀರ್ ನಗರ ವಾರ್ಡ್ ಇಷ್ಟೇ ಆಗಲ್ಲ ಅನ್ಕೊಬಿಡ್ತಾರೆ.
ಹೌದಾ?
ದಯಮಾಡಿ ಈ ವಾರ್ಡು ಸಬೀರ್ ನಗರಕ್ಕಿಂತ ಬಸ್ ಡಿಪೋ ಇಂದನೂ ಸೇರ್ತಕ್ಕಂಥ ದೊಡ್ಡ ವಾರ್ಡ್ ಇದು. ಅದರಿಂದ ಇಲ್ಲಿ ಸರಿಯಾದ ಸವಲತ್ತುಗಳು ನಡೀತಾ ಇಲ್ಲ.
2 ಅಡಿ, 1.5 ಅಡಿ, 2 ಅಡಿ, 3 ಅಡಿ ಬರ್ತಾ ಇದೆ.
ಶಬೀರ್ ನಗರದಲ್ಲಿ UGD ಒಂದಿಲ್ಲ, ಚರಂಡಿಗಳು ಸರಿ ಇಲ್ಲ, ರೋಡ್ ಸರಿ ಇಲ್ಲ, ಎಲ್ಲ ಮಣ್ ರೋಡ್ ಆಗಿದೆ. ತಿರುಗಾಡೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗಿದೆ ನಮಗೆ. ದಯವಿಟ್ಟು ಈ ಸಹಾಯ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ ನಿಮಗೆ.
ಎಲ್ಲ ನೀರೆಲ್ಲ ಬಂದು ರೋಡ್ಗೆಲ್ಲ ಬಂದು ಪೂರ್ತಿ ರೋಡೆಲ್ಲ ಬ್ಲ್ಯಾಕ್ ಆಗ್ತಾ ಇದೆ. ಅದರಿಂದ ಸಮಸ್ಯೆ. ಅಲ್ಲಿ ಮುಂದ್ಗಡೆನೂ ಇದರ ಹತ್ರ ತುಂಬ ಟರ್ನಿಂಗ್ನಲ್ಲಿ ಫುಲ್ಲು ನೀರು ಬ್ಲ್ಯಾಕ್ ಆಗಿಬಿಟ್ಟಿದೆ. ನೀರೆಲ್ಲ ಮನೆಗಳೆಲ್ಲ ನುಗ್ತಾ ಇದೆ. ದಯವಿಟ್ಟು ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ವಾರ್ಡ್ ನಂಬರ್ 30 ಈಗ ಗಣೇಶನ ಅಧ್ಯಕ್ಷ ಆದಮೇಲೆ ವಾರ್ಡ್ ವಿಸಿಟ್ ಮಾಡ್ತೀವಿ, ಏನಿದೆ ಸಮಸ್ಯೆ ಕೇಳ್ತೀವಿ ಜನಗಳಿಗೆ ಅಂತ ಹೇಳಿದ್ರು. ಇವತ್ತು ಬಂದು ವಿಸಿಟ್ ಮಾಡವ್ರೆ, ಅವ್ರಿಗೂ ಸಮಸ್ಯೆ ಬಗೆಹರಿಸೋಕ್ಕೆ ಆದಷ್ಟು ಪ್ರಯತ್ನ ಪಡ್ತವ್ರೆ. ಏನೇನು ಆಗಿದೆ, ಪೆಂಡಿಂಗ್ ಕೆಲಸ ಯಾವುದಿದೆ, ಈಗ ಏನು ಮಾಡಬೇಕು ಮುಂದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಅಬ್ಸರ್ವೇಷನ್ ಮಾಡಿ ಜನಗಳ ಅಭಿಪ್ರಾಯ ತೊಗೊಂಡು ಬಂದವ್ರೆ. ಈಗ ಇನ್ನು ಮುಂದೆ ಏನಾಗ್ತದೆ ಅಂದರೆ, ತೊಗೊಂಡೋಗಿ ಈಗ ಏನ ಕಂಬ ಏನಾರ ರೋಡ್ ಮಧ್ಯೆ ಇದೆ ಅದು ತೆಗಿತಾರೆ, ಕಸ ಎಲ್ಲಾರ ಸೇರ್ಕೊಂಡ್ರೆ ಅದು ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಎಲ್ಲೋ ಗುಂಡಿ ಇದೆ ಅದು ಲೆವೆಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಂಡ್ ಪೆಂಡಿಂಗ್ ಆಗಿದೆ, ML ಹಾಕಿರೋದು 50 ಲಕ್ಷ ರೂಪಾಯಿ, ಇಲ್ಲಿ ಶಾಂಕ್ಷನ್ ಆಗಿ ಅಪ್ರೂವಲ್ ಎಲ್ಲ ಆಗಿ ಎಲ್ಲ ಟೆಂಡರ್ ಎಲ್ಲ ಆಗಿದೆ. ಅವ್ರು ಕೆಲಸ ಶುರು ಮಾಡೋಕೆ ಲೇಟ್ ಮಾಡ್ತಾರೆ. ಅದಕ್ಕೆ ಈ ಅವಕಾಶ ನಾವು ಈ ಅವಕಾಶ ನಾವು ಕಾಯ್ತಾ ಇದ್ದೋ, ಇವತ್ತು ಬಂದಿದೆ. ಇವಾಗ ನಾವು ಹೇಳ್ತಾ ಇದ್ದೀವಿ ಅಧ್ಯಕ್ಷರಿಗೆ, ಈಗ ಆದಷ್ಟು ಬೇಗ ನೀವು MLAಗೆ ಮಾತಾಡ್ತೀರಾ ಇಲ್ಲ ಈ ಲ್ಯಾಂಡರ್ಮಿ ವಿಜಯ್ ಸರ್ಗೆ ಮಾತಾಡ್ತೀರಾ ಗೊತ್ತಿಲ್ಲ, ನೋಡ್ಬಿಟ್ಟು ನಮಗೆ ಬೇಗ ಬಗೆಹರಿಸ್ಕೊಡಿ. ಜನಗಳಿಗೆ ಓಡಾಡೋಕ್ಕೆ, ಸ್ಕೂಲ್ ಮಕ್ಕಳು ಓಡಾಡೋಕ್ಕೆ, ಆಮೇಲೆ ಆಟೋಗಳು ಮಳೆ ಬಂದರೆ ಆಟೋಗಳು ಸುಮ್ಮನೆ ಪಲ್ಟಿ ಆಯ್ತದೆ, ಏನೋ ಅನಾಹುತ ಆಯ್ತದೆ ಅಂದ್ಕೊಂಡು ಈ ಥರ ಪ್ರಾಬ್ಲಮ್ ಆಗಿದೆ. ಆದಷ್ಟು ಬೇಗ ನಮಗೆ ಅದು ಬಗೆಹರಿಸ್ಕೊಡ್ಬೇಕು. ಫಂಡು ಬಂದಿದೆ.